ಸೀನಿಯರ್ ಅಲ್ಲಿ ಹಿಂಗೆ ಮತ್ತೆ ಪ್ರಮೋಷನ್ ಇಲ್ದೇನೆ ಪ್ರಮೋಷನ್ ತಗೊಂಡ್ರೆ ಅರ್ಹತೆ ಇಲ್ದೇನೆ ಪ್ರಮೋಷನ್.
ಏನಾಯ್ತು ನಿಮ್ಗೆ ಆರು ತಿಂಗಳಿಂದ ನೀವ್ ಹೆಂಗ್ ಬೇಕು ಬರ್ತೀನಿ ತಡಿ.
ನೋಡಿ, ನಾವ್ ಇಲ್ಲಿವರೆಗೆ ಧಿಕ್ಕಾರಕ್ಕೆ ಹೋಗಿಲ್ಲ, ಕೂಗಲ್ಲ,
ಧಿಕ್ಕಾರ ಕೂಗಿಲ್ಲ, ಕರ್ದಿಲ್ಲ, ಕೂಗಲ್ಲ. ನಾವ್ ಧಿಕ್ಕಾರ ಕೂಗಲ್ಲ, ಕೂಗಲ್ಲ.
ನಾವ್ ಕೂಗಲ್ಲ.
ನಮ್ಗೆ
ನೀವು ಕರ್ದು ಹೇಳ್ಸಿ, ನಿಮ್ ತಪ್ಪ
ಹೇಳಿ
ಬರಲ್ಲ ಬಿಡಿ, ಅದು ಈಗ ಆಗಲ್ಲ ಅದು.
ಒಪ್ಕೊಳ್ಳಿ, ತಪ್ಪ ಒಪ್ಕೊಳ್ಳಿ.
ಸರ್, ನಿಮ್ ಜುಡಿಸೆಕ್ಷನ್ ಅಂತ ನೀವೇಲ್ವಾ ಇರೋದು ಎ ಸಿ ಪಿ?
ಅವ್ರು ಹೇಳ್ತಾರೆ,
ಸರ್ ರವಿ ಹೇಳ್ತೀನಿ ಇಲ್ಲಿ.
ಹಾ, ಇವ್ರು ಹೇಳ ಇವ್ರು ಹೇಳಿದ್ ನಮ್ಗೇನ್ ಸರ್?
ಅವ್ರು ಹೇಳ್ತಾರೆ,
ಇವ್ರು ಎ ಸಿ ಪಿ ನಮ್ಗೇನ್ ಹೇಳಿದ್ರೆ ಹೋಗಲ್ಲ.
ಇಲ್ಲ ಇಲ್ಲ, ಅವ್ರು ಹೇಳ್ತಾರೆ.
ಹಾ,
ಏ ಅವ್ರು
ಏ ರವಿ ಬಾಯ್ಲೆ ಈ ಸುಮ್ಮನೆ
ಯಾಕೆ ನನ್ಗೆ ಯಾಕೆ ಕರಿಬೇಕು ಹಂಗೆ? ಬಾ ಅಂದ್ರೆ ಬರಲ್ವಾ?
ಅವರೇ ಹೋಯ್ತಾರೆ ಬರ್ರಿ.
ಬರ ಅಂದ್ರೆ ಬರಲ್ವಾ?
ಏ ಇರಿ,
ಬಿಡಿ ಬಿಡಿ, ಬರ್ತಾರೆ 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 ಬರ್ತಾರೆ.
ಏನ್ ಮಾಡ್ತಾ ಇದ್ದೀರಿ?
ಅವರೇ
ಇರ, ಇರ,
ನಾನು ನನ್ನ ನನ್ ಕರ್ಬಿಟ್ಟು ಹತ್ತಿಸ್ತಿದ್ದೀರಾ?
ಇರ, ಇರ, ರವಿ. ಏನ್ ಇರ ರವಿ, ಆಯ್ತು. ಏನ್ ಕಾರಣಕ್ಕೆ ನಮ್ಮ
ಮಾಡ್ತಾ ಇಲ್ಲ
ಈಗ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆಗ್ತಾ ಇದೆ ಇಲ್ಲಿ, ಅದಕ್ಕೋಸ್ಕರ ನಾವು ಪ್ರಿವೆಂಟಿವ್ ಅಲ್ಲ, ಧಿಕ್ಕಾರ ಅಂತಿಲ್ಲ.
ನಾವೇನ್ ಧಿಕ್ಕಾರಕ್ಕೆ ಹೋಗ್ತಾ ಇಲ್ಲ.
ಇಲ್ಲಿ ಸೇರಿರ್ತಕ್ಕ ಸೇರ್ತಕ್ಕಂಥದ್ದು ಇಲ್ಲಿ ಈಗ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಇಲ್ಲಿ ಅಹಿತಕರ ಘಟನೆ ಸಂಭವಿಸುವಂತ ಸಾಧ್ಯತೆ ಇದೆ, ಕಂಡು ಬರ್ತಾ ಇದೆ. ಆ ಕಾರಣಕ್ಕೆ ನಾವು ತಗೊಳ್ತಾ ಇದ್ದೀವಿ
ನಮ್ಮ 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 ಸಬ್ಜೆಕ್ಟ್ ನಿಮ್ಮ ಒಳಗಡೆ ಎಷ್ಟು ಜನ ಫ್ಲೆಕ್ಸ್ಗಳು ಹಾಕೊಂಡಿದ್ರು, ಅದರಲ್ಲೂ ಈ ಬ್ಯಾನರ್ ನಾವು ಅದನ್ನು ನಿನ್ನೆ ಜಿಲ್ಲಾಧಿಕಾರಿಗೆ ಒಂದು ನಾವು ಇದು ಇವೆಲ್ಲ ಸರ್ಕಾರಿ
ಸರ್. ಅದೆಲ್ಲ ಸರ್ಕಸ್ ಆಯ್ತು, ಗೊತ್ತಾಯ್ತು, ವಿಚಾರ ಎಲ್ಲ ಗೊತ್ತಾಗಿದೆ.
ಅನುಮತಿ ತಗೊಂಡು ಹಾಕಿದ್ದೀರ, ಇಲ್ಲದೆ ಇದ್ರೆ ಅವರು ರಾತ್ರಿ ಒಂದು ಹೇಳಿ ನೀವು ಯಾಕೆ ಮಾಡ್ತಾರೆ,
ಸ್ಟ್ರೈಕು ಮಾಡ್ತಿಲ್ಲ, ಗಲಾಟೆ ಮಾಡ್ತಿಲ್ಲ.
ನೀವ್ ಯಾಕೆ
ಇದು ಯಾವ ಉದ್ದೇಶಕ್ಕೆ ಸರ್?
ಬಂದ್ಬಿಡಿ ಈಗ. ಏ ರವಿ ನಡಿ,
ನಾ ಕೇಳಲ್ಲ. ನೀನು ಬರ್ತೀನಪ್ಪ, ನೀನ್ ಹೇಳಪ್ಪ ಸಾಕು, ನಾ
ನಡಿಯಪ್ಪ ನೀನು.
ಇರಪ್ಪ.
ಬರ್ತೀನಿ, ಯಾಕೆ ಬಿಡು. ಅಲ್ಲ ಬರ್ತೀನಿ.
ಬಲೋ ಭಾರತ್ ಮಾತಾ ಕಿ.
ಏ ನೀನ್ ಎಳೆಯಕ್ಕಾಗಲ್ಲ, ನಡಿ ಅತ್ತ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ, ಸರ್ಕಾರಿಯ ಪೊಲೀಸ್ ಅವ್ರನ್ನ ಏಜೆಂಟ್ ಆಗಿ ಮಾಡ್ಕೊಂಡಿರುವ ಸಿದ್ದರಾಮಯ್ಯನವ್ರಿಗೆ, ಏಜೆಂಟ್ ಮಾಡ್ಕೊಂಡಿರ್ತಕ್ಕಂಥ
ಧಿಕ್ಕಾರ ಏ ಬಿಡಿ ಬಿಡಿ ಅವನ. ಧಿಕ್ಕಾರ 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 ಧಿಕ್ಕಾರ
ಸಿದ್ದರಾಮಯ್ಯನವ್ರಿಗೆ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಪೊಲೀಸರು ಸರ್ಕಾರದ ಏಜೆಂಟ್ ಆಗಿರುವ ಪೊಲೀಸ್ ಅವ್ರಿಗೆ, ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ ಕೈಗೊಂಬೆ ಆಗಿರುವ ಪೊಲೀಸ್ ಅವ್ರಿಗೆ, ಕಾಂಗ್ರೆಸ್ ಕೈಗೊಂಬೆ ಆಗಿರುವ ಪೊಲೀಸ್ ಅವ್ರಿಗೆ, ಕಾಂಗ್ರೆಸ್ ಕೈಗೊಂಬೆ ಆಗಿರುವ ಪೊಲೀಸ್ ಅವ್ರಿಗೆ, ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.
ಧಿಕ್ಕಾರ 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 ಜೈ
ಕಾಂಗ್ರೆಸ್ ಕೈಗೊಂಬೆ ಆಗಿರುವ ಪೊಲೀಸ್ ಅವ್ರಿಗೆ,
ಧಿಕ್ಕಾರ
ಕೈಗೊಂಬೆ ಆಗಿರುವ ಅಧಿಕಾರಿಗಳಿಗೆ, ಕಾಂಗ್ರೆಸ್ ಕೈಗೊಂಬೆ ಆಗಿರುವ ಅಧಿಕಾರಿಗಳಿಗೆ.
ಧಿಕ್ಕಾರ ಧಿಕ್ಕಾರ ಕಾಂಗ್ರೆಸ್ಗೆ ಧಿಕ್ಕಾರ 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 ಕಾಂಗ್ರೆಸ್
ಬಿಡ್ರಿ ಅವ್ರೆಲ್ಲ.
ಧಿಕ್ಕಾರ ಧಿಕ್ಕಾರ ಕಾಂಗ್ರೆಸ್ಗೆ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ
ಏ ಬಿಡ್ರಿ, ನಾ ನಿಂತಿದ್ವಲ್ಲ.
ಕಾಂಗ್ರೆಸ್ ಸರ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.